ನಿಂತಿದ್ದೀರಾ ಇವತ್ತು?
ಏನಿಲ್ಲ, ಬಿಗ್ ಬಾಸ್ಗೆ ಹೋಗಿ ಬಂದಮೇಲೆ ನಾನು ಫಸ್ಟು ಕೋಳಿ ಪಂದ್ಯಗಳು ತುಂಬ ಆಡ್ತಾಯಿದ್ದೆ. ಆಮೇಲೆ ಇವಾಗ ಪರ್ಮಿಷನ್ ಇಲ್ಲ. ಬಟ್ ನಮ್ಮ ಸ್ನೇಹಿತರೆಲ್ಲನೂ ನೀವೇನೇನೆ ಕೋಳಿ ಸಾರು ಮಾಡಿರಿ, ನಾಟಿ ಕೋಳಿ ಸಾರು ತಿನ್ನಬೇಕು ಅಂತ ಹೇಳಿದ್ರು. ಅದಕ್ಕೋಸ್ಕರ ನಮ್ಮನೇಲಿರೋ ಕೋಳಿನೇನೆ ನಾನೇ ಕುಕ್ ಮಾಡ್ತೀನಿ. ಇವಾಗ ಇದು ಕಟಿಂಗ್ ಕಳ್ಸೋಣ, ಕೋಳಿಗಳು ಕುಕ್ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ.
ಏನ್ ಏನು?
ಏ ಮದನ್ ಕೊಡ್ತೀನಿ ನೋಡ ಕಣ್ಣೆ ಜಾಸ್ತಿ ಬೇಸ್ನಾಕ್ರೆ ಅದಕ್ಕೆ.
ఏం తెలుసునా, నూనె కానీ ఇప్పుడు కొన్ని దగ్గర నూనె వేసి అగ్గి అంటిస్తారు.
ಅಲ್ಲೇ ಐತೆ.
ನಾನು ಸ್ವಲ್ಪ ಸೋಪು ನಾರಿದ್ರೆ ಕೊಟ್ಬಿಟ್ಟು ಪೂರ ಪೂರ ನಾನು ಮುಂಚೆ ನಾನು ಮಾಡೀನಿ, ಅಂದರೆ ನಾನ್ ವೆಜ್ಜೇನೆ. ಈ ಪಂದ್ಯದ ಕೋಳಿಗಳು ಕೋಳಿ ಪಂದ್ಯಕ್ಕೆ ಹೋಗೋಣಲ್ಲ,
ಯಾವ್ದಾವ್ದು ಕಲ್ತಿದ್ದೀರಾ ಅಣ್ಣ ಅಡುಗೆ ನಾನ್ ವೆಜ್ಜಲ್ಲಿ?
ಅದೇ ಚಿಕನ್ನು ಮಟನ್ನು ಇದು ಮಾತ್ರ ಮಾಡ್ತೀನಿ ನಾನು.
ಎಲ್ಲ ನಾಟಿ ಸ್ಟೈಲ?
ಹಾಂ, ನಾಟಿ ಸ್ಟೈಲೇ. ಬಟ್ ಇವತ್ತೆಲ್ಲನೂ ಪ್ಯಾಕೆಟ್ ಯೂಸ್ ಮಾಡ್ತಾ ಇರೋದು. ಯಾಕೆ ಕಾರಣ ಯಾಕಂತಂದರೆ ಪ್ರಿಪೇರ್ಡ್ ಇಲ್ಲ ಇದು. ಸಡನ್ನಾಗಿ ನನಗೆ ಇವತ್ತು ಸ್ವಲ್ಪ ಬಿಡುವು ಸಿಕ್ತು, ಅದಕ್ಕೋಸ್ಕರ ಮಾಡ್ತಾ ಇರೋದು. ಬಿಟ್ಟರೆ ಪ್ರೋಗ್ರಾಮ್ಸ್ ಇತ್ತು. ಏನೇ ಮಾಡಾಕಿದ್ರು ರುಚಿ ಬರ್ತದೆ.
ಹಾಂ, ನೀವು ಹೊರಗಡೆ ಇದ್ದಾಗ ನಾನ್ ವೆಜ್ ಜಾಸ್ತಿ ತಿಂತಿದ್ರಿ. ಬಿಗ್ ಬಾಸ್ ಅಲ್ಲಿ ಏನಕ್ಕೆ ನೀವು ತಿನ್ಲೇ ಇಲ್ವಲ್ಲ ಒಂದಿನ?
ನಾನು ಫಾರಂ ಕೋಳಿ ತಿನ್ನಲ್ಲ.
ಹಾಂ, ನಾಟಿ ಕೋಳಿ ಮಾತ್ರ.
ಹ್ಞೂ, ಫಾರಂ ಕೋಳಿ ಫಾರಮ್ದು ಇದು ನಾನು ತಿನ್ನಲ್ಲ. ಆಮೇಲೆ ಅಲ್ಲಿ ನಾನು ಸ್ವಲ್ಪ ದೇವ್ರಿಗೂ ಮೊಕ್ಕೊಂಡಿದ್ದೆ, ಆ ಕಾರಣಕ್ಕೆ ಬಿಗ್ ಬಾಸ್ ಒಳಗಡೆ ನಾನು ತಿಂದಿಲ್ಲ.
ಚಿಕನ್ ಜಾಸ್ತಿ ಇಷ್ಟನಾ, ಮಟನ್ ಜಾಸ್ತಿ ಇಷ್ಟನಾ ನಿಮಗೆ?
ನನಗೆ ನಾಟಿ ಕೋಳಿ ಇಷ್ಟ.
ಓಕೆ.
ಮಟನ್ನು ಬಿಟ್ಟರೆ ನಾಟಿ ಕೋಳಿ.
ಹ್ಞೂ.
ನೋಡ್ರಿ, ಈರುಳ್ಳಿ ಗೋಲ್ಡನ್ ಬ್ರೌನ್ ಕಲರ್ ಸ್ವಲ್ಪ ಇದಾಗಬೇಕು. ಆಮೇಲೆ ಒಲೆ ಊಟ ಊಟನೇ, ಅದ್ರ ರುಚಿನೇ ಬೇರೆ ಇರ್ತದೆ ಒಲೆ ಊಟ. ರಾಹುಲ್ ಅಲ್ಲ, ಮಂಜು.
ಮಂಜು ಮಂಜು ಅಲ್ಲಾಡ್ಸಪ್ಪ.
ಕಿಂದೆಡು ಕಿಂದೆಡು ಕೊಡು ಕೊಡು ಕೊಡು, ಅದೇ ಕೊಡು ಅದೇ ಕೊಡು. ನೋಡಿ, ನಾಟಿ ಕೋಳಿ ಮಾಂಸ ಹಾಕವ್ರೆ ಇವಾಗ.
ತಿರ್ಕೊ. ಹಾಂ, ಕ್ಯಾಪ್ಸಿಕಮ್ ಏನು ಕಾದು ಹುಡ್ಕಾದು.
ಸರ್, ಮೊಟ್ಟೆ ಕೋಳಿನ ಅದು ಹುಂಜನ?
ಅಪ್ಪ, ನಾಟಿ ಕೋಳಿ ಯಾವತ್ತೇ ಮಾಡಲಿ, ಹುಂಜ ಮೊಟ್ಟೆ ಕೋಳಿ ಎರಡು ಮಾಡಿದ್ರೆ ರುಚಿ ಜಾಸ್ತಿ. ತಿರ್ಕಪ್ಪ ಆರಾಮಾಗಿ. ಎಲ್ಲ ಹುಡುಗರು ಸೇರಿ ಮಾಡ್ತಾರೆ ಕುಕಿಂಗ್.
ಮಂಜ ಪೊಟ್ಟು ಮಂಜ ಪೊಟ್ಟು ಉಗುರು
ಅದು ಹಿಂದೆ ಎಲ್ಲಿ ಬೇಡ ಬೇಡ, ಮುಂದೆ. ನಿಂಗಮ್ಮ ವಾಪ ಅಪ್ಪ ನಿಂಕ ವಾ ನಂಗೆ ನಿಂಗೆ ಕರೋಣಮ್ಮ.
ಬರ್ಲಿ ಕಣೆ. ದೀಪಕ್ಕೆ.
ತಿರ್ಕಪ್ಪ, ತಿರ್ಕೋ, ಇನ್ನೂರು ಕೊಡು. ಮಂಜ ಕೊಡು, ಪರವಾಗಿಲ್ಲ. ಬೇಯಬೇಕು. ಇದು ಬೆಂದಾದ ಮೇಲೆ ಇವಾಗ ನೆಕ್ಸ್ಟ್ ಇನ್ನೊಂದು ತಬ್ಲೆಕ್ಕೆ ಶಿಫ್ಟ್ ಮಾಡ್ಬೇಕು, ಯಾಕಂದ್ರೆ ಗ್ರೇವಿ ಜಾಸ್ತಿ ಬೇಕಾಗುತ್ತೆ ಇದರಲ್ಲಿ. ಇವಾಗ ಇಷ್ಟು ಮಾತ್ರ ಬೇಯಲಿ ಸ್ವಲ್ಪ ಹೊತ್ತು, ಒಂದು ಟೆನ್ ಮಿನಿಟ್ಸ್ ಹಾಕ್ತೀರ. ತಲೆ, ಕಾಲು, ಅದ್ರ ಒಳಗಡೆ ಇರ್ತಕ್ಕಂಥದ್ದು ಅದೇ ತಿನ್ಬೇಕಾಗಿರೋದು ಮೇನು.
ಏಯ್, ನಿಧಾನ ನಿಧಾನ.
ನಿಧಾನ ಆಗಿಲ್ಲೇನೆ
ಬಾರು ಬಾರು ಬಾರು.
ಮಾತಾಡ್ದೆ.
ಇನ್ನು ಅದೆಲ್ಲ ಏನು
ಇದು ಇದು ಇದು
ಟೊಮೆಟೊ ಕಣ್ಮ ಟೊಮೆಟೊ.
ಓಡ.
ಹೊಸ ಸೌದೆ ಇಲ್ಲ, ಹೊಸ ಸೌದೆ ಇಲ್ಲ.
ಹಾ? ಬೇಡ, ಸೌದೆ ಅದೇ ಇರಲಿ, ಇದನ್ನ ಒಳಗೆ ತಳ್ಳಿದ್ರೆ
ఏమంటారు?
ಇದು ಮನೆಯಲ್ಲೆಲ್ಲ ಆಡ್ಸಿ ಮಾಡೋಕ್ಕಾಗಿಲ್ಲ, ಎಲ್ಲ ರೆಡಿ ಇರೋದೇ ತಗೊಂಬಂದು ಮಾಡ್ತಾ ಇರೋದು.
ರೋಹನ್.
ಏ, ನೀನ್ ಹೇಳ್ಕೊಬೇಕಪ್ಪ.
ಇರ್ಕೋನಪ್ಪ.
ಸೈಡಿಂದ ಗುರು, ಗುರು ಆ ಕಡೆಗೆ ಹೋಗ್ರು.
ಏಯ್, ಕತ್ಲೆ.
ನೀನ್ ಹೇಳ್ಕೊಬೇಕು.
ನಿಧಾನ ಮಾ, ನಿಧಾನ ಮಾ.
ಬ್ರೋ, ಆ ಕಡೆಗೆ ಹೋಗಿ.
ಏ, ಇವೆಲ್ಲ ತಾಯಿ.
ಹಿಂದೆ ಬರ್ರಿ ಹಂಗೆ.
ಅಪ್ಪ, ಇದು ಮಸಾಲೆಗಳು, ಗರಂ ಮಸಾಲೆ, ಚಿಕನ್ ಮಸಾಲೆ ಮತ್ತೆ ಧನಿಯಾ ಪುಡಿ ಎಲ್ಲ ಮಿಕ್ಸ್ ಇರೋದು. ಇಡ್ಕಪ್ಪ.
ಹಿಂದೂ ಬರೋಣ ನೀನು.
ಹಿಂಗಡ ತಿರ್ಬಿಡ.
ನೀನ್ ತಿರ್ಸ್ತಾ ಇರ್ಲಿ.
ಜೋರ ತಿರ್ಕೋಣ ಭರತ್.
ಹುಷಾರು, ಒತ್ತರೆ ಎತ್ತರಪಣಂಗ ಪಟ್ಕೋ ಅಕ್ಷಯ್. ಅಕ್ಷಯ್ ಬಟ್ಲೋಮೆ ಪಟ್ಕೋ.
ಏ ಬಟ್ ಬಟ್ಟೆ ಹೊರಗೆ.
ಅದೇ ಮಸಾಲೆ ಯೂಸ್ ಮಾಡ್ತಿದ್ರೆ ಇನ್ನೊಂದು ಮಾಡ್ತೀವಿ ಚಿಕನ್ ಚಿಂತಾಮಣಿ ಅಂದ್ಬಿಟ್ಟು. ಆ ಚಿಂತಾಮಣಿ ಚಿಕನ್ಗೆ ಹೆಂಗಂತಂದ್ರೆ ಮೆಣಸೆಕಾಯಿ ರುಬ್ಬೋದು, ಕಲ್ಲುಪ್ಪು
ಇಲ್ಲ ಅಣ್ಣ, ಇರು ಮಾತಾಡೋಣ.
ಅದೆತ್ಕೊಂಡ್ರಪ್ಪ ರೋಹನ್,
ರಾಕೇಶ್ ಕುಮಾರ್
ಕಲ್ಲುಪ್ಪು ಮತ್ತೆ ಮೆಣಸು, ಆಮೇಲೆ ಧನಿಯಾ ಹಸಿ ಏನು ಬರುತ್ತೆ ಅದು, ಮತ್ತೆ ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕೋದು.
ಅಂಶ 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 ಇರು ಕೊಡು.
ಭಾಳ ಅಂದ್ರೆ ಭಾಳ ರುಚಿಯಾಗಿರುತ್ತೆ ಅದು.
ಸರ್, ನೀವು ಮಾಡಿದ್ದೀರಾ ಚಿಂತಾಮಣಿ ಚಿಕನ್ ಅದನ್ನು?
ಮಾಡಿದ್ದೀನಿ ಅಣ್ಣ.
ಕೈ ಕೈ ಶೈನಿಂಗ್.
ಪೈನಿಕ ಪೈ ಪೈನಿಕ ಇವಾಗ ಮಸಾಲೆ ಎಲ್ಲ ಹಾಕಿದ್ದೀರಿ, ಚಿಕನ್ ಬೇಯ್ತೈತೆ. ಆಮೇಲೆ ಇವಾಗ ನಮ್ಗೆ ಗ್ರೇವಿ ಎಷ್ಟು ಬೇಕಾಗುತ್ತೋ ಅದ್ರ ನೋಡಿಕೊಂಡು ಕ್ವಾಂಟಿಟಿ ನೋಡ್ಕೊಂಡು ನೀರು ಹಾಕಬೇಕು. ನೀರೇನಪ್ಪ
ಇವಾಗ ಇನ್ನು ಸ್ವಲ್ಪ ಹಾಕ್ಬೇಕು ನೀರು.
ಓಕೆನಾ?
ಸಾಕು. ಈ ಕಡೆ
ಇವಾಗ ಇದಕ್ಕೆ ಇನ್ನು ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ ಹಾಕ್ಬೇಕಷ್ಟೇ. ಒಂದು ಕೊತ್ತಂಬರಿ ಸೊಪ್ಪು ಮತ್ತು ಇನ್ನೂ ಒಂದು ಮೆಣಸು, ಅವೆರಡೇ ಹಾಕ್ಬೇಕಾಗಿರೋದು.
ಪೆಪ್ಪರ್ ಪೌಡರ್. ಹಂಸೋಡ್ ಮಚ್ಚ ಬಾಯ್.
ಸ್ಲೋ ನೋಡ್ರಿ, ಕಾಣಿಸ್ತೈತಾ? ಕಾಲು ತಲೆ ಎಲ್ಲ. ಇದು ಇವಾಗ ಗ್ರೇವಿ ಹಿಡಿಬೇಕು.
ಎಲ್ಲ ಹಾಕ್ಬೇಕು.
ಆಮೇಲೆ ಕೆಲವೊಂದು ಮನೆಗಳಲ್ಲಿ ನಾಟಿ ಕೋಳಿ ಮಾಡಿದವಾಗ ಎಣ್ಣೆನ ಡೈರೆಕ್ಟು ಹಾಕ್ಕೊಂತಾರೆ, ಸಾಂಬಾರ್ಗೆ ಹಾಕ್ಕೊಂಡು ಕುಡಿತಾರೆ.
ಈರುಳ್ಳಿ ಯಾರು? ವಿನಯ್, ಈರುಳ್ಳಿ ಹಾಂ ತಗೋಬೋದು.
ಯಾಕಂತಂದರೆ ಹೊಟ್ಟೆಗೆ ಒಳ್ಳೆಯದು ಅಂತ.
ಒಂದು ಕಾಲು ಹಾಕಿದ್ರೆ ಈರುಳ್ಳಿ ತಗೋಬೋದು.
ಅದಕ್ಕೆ ಈ ನಾಟಿ ಕೋಳಿನಲ್ಲಿ ಕೊಬ್ಬೇನಾದರೂ ಇದ್ದರೆ ಅದು,
ಹಾಂ, ಆಮೇಲೆ ಹಂಗೆ ಬ್ಲ್ಯಾಕ್ ಪೆಪ್ಪರ್ ತಂದ್ಬಿಡು.
ನೀವೇ ಅಣ್ಣ ಫಸ್ಟ್.
ನಾಟಿ ಕೋಳಿನಲ್ಲಿ ಕೊಬ್ಬೇನಾದರೂ ಇದ್ದರೆ ಎಣ್ಣೆ ಥರ ಇಲ್ಲಿ ಫಾರ್ಮ್ ಆಗುತ್ತೆ. ಬಟ್ ಅದು ಗುಡ್ ಫ್ಯಾಟ್ ಅದು. ಬಟ್ ಮಟನಲ್ಲಿ ಬರ್ತಕ್ಕಂಥ ಕೊಬ್ಬು ಬರುತ್ತಲ್ಲ, ಅದು ತುಂಬ ಅನ್ಹೆಲ್ದಿ. ನಾಟಿ ಕೋಳಿ ತುಂಬ ಒಳ್ಳೇದು.
ಈ ಕಟ್ಟು ಮಾಡಲ್ಲ.
ಯಾಕಂದರೆ ಹುಳ ಹುಟ್ರೆ ತಿಂದು ಈ ಬೀದಿ ಬೀದಿನಲ್ಲಿ ಮೇದು ಬರ್ತಕ್ಕಂಥದ್ದು. ಅದಕ್ಕೆ ನಾಟಿ ಕೋಳಿ ಯಾರೇ ಆಗಲಿ, ಒರಿಜಿನಲ್ ನಾಟಿ ಕೋಳಿ, ನೀವು ಅಂಗಡಿನಲ್ಲಿ ತಿನ್ನೋದೇನು ಮೇಲ್ ಬರಲ್ಲ, ಒರಿಜಿನಲ್ ನಾಟಿ ಕೋಳಿ ತಿನ್ರಿ.
ಅಣ್ಣ, ಮೇಲೆ ಮೇಲೆ ಇರೋದನ್ನ ನೋಡೋಣ.
ಯಾವತ್ತೇ ಒಲೆ ಊಟ ಮಾಡಬೇಕಾದ್ರೆ ಪಾತ್ರೆಗಳಿಗೆ ಮಣ್ಣು ಸವರೋದು, ಕೆಮ್ಮಣ್ಣಾಗಲಿ ಯಾವುದಾದ್ರೂ ಮಣ್ಣಿರುತ್ತಲ್ಲ ಅದನ್ನು ಸ್ವಲ್ಪ ತ್ಯಾವ ಮಾಡಿಕೊಂಡು ಉಜ್ಜಿಬಿಟ್ರೆ ನಿಮಗೆ ಇಷ್ಟು ಮಸಿ ಆಗಲ್ಲ. ಇದೊಂದು ಮೇಯ್ನ್ ಟಿಪ್ಪು. ಪಾತ್ರೆಗಳು ಚೆನ್ನಾಗಿರಬೇಕು ಅಂತಂದರೆ ಮಣ್ಣು ಉಜ್ಜೋದು ಭಾಳ ಒಳ್ಳೆಯದು. ಇವಾಗ ಹೇಳ್ತಾವ್ರೆ ನಮ್ಮ ಹುಡುಗರೆಲ್ಲನೂ, ಅದು ಫಸ್ಟೇ ಮಾಡಿದರೆ ಭಾಳ ಅಂದರೆ ಭಾಳ ಉಪಯೋಗಕವಾಗಿ ಇರ್ತಾಯಿತ್ತು, ಪಾತ್ರೆಗಳು ಕಪ್ಪಾಗಲ್ಲ ಅಷ್ಟು. ಒಂದು ಅಬ್ಸರ್ವ್ ಮಾಡ್ಬೋದು, ಮಾಂಸ ಆಗ್ತಾ ಆಗ್ತಾನೆ ಒಂದು ಪೀಸ್ ಕೆಳಗೆ ಬಿತ್ತು. ಯೂಶ್ವಲಿ ಏನಂತಂದರೆ ನಾವು ಹೊರಗಡೆ ಎಲ್ಲೇ ಮಾಡಿದ್ರು ಅಡುಗೆ ಮಾಡ್ತಾ ಫಸ್ಟು ಒಂದು ಪೀಸ್ನ ನಾವೆತ್ತು ಒಲೆಗೆ ಹಾಕ್ತೀವಿ, ಅದು ದಿಷ್ಟಿಗೆ ಅಂತ ಅಂದ್ಬಿಟ್ಟು.
ದೃಷ್ಟಿ ದೃಷ್ಟಿ.
ಅದು ಮಾಡ್ತಾ ಮಾಡ್ತಾನೆ ಬಿದ್ದೋಯ್ತದು. ಅದು ಮಾಡಿದ್ರೆ ಏನಂತಂದರೆ ಏನಾದರೂ ದುಷ್ಟಶಕ್ತಿಗಳೋ ಇಲ್ಲ ಹೊರಗಡೆ ಏನಾದರೂ ಯಾರ್ದೋ ಕಣ್ಣೋ ಏನಾದರೂ ಇದ್ದರೆ ಅವಾಯ್ಡ್ ಆಗುತ್ತೆ ಅಂತ.
ಇರು ಮಂಜಣ್ಣ, ಅಣ್ಣ.
ಏನಲ್ಲ ಸಂತೋಷ. ಹಾ, ಆಮೇಲೆ ಹಾಕ್ತೇನೆ.
ಎಲ್ಲ
ನೀನಾ ನಾ ಪಾತ್ರೆ ಹಾಸಿ
ಮಸಾಲೆ ಬಂಡೆ.
ಇನ್ನೂರು ಇರುವತ್ತು ನಿಮಿಷ ತಟ್ಟೆ ಹಿಡ್ಕರ್ದೇವಣ್ಣ.
ಬೆಂದಿದೆ ಅಣ್ಣ.
ಇನ್ನು ಬೇಯ್ಬೇಕಣ್ಣ.
ಹಿಂಗ ಹುಡ್ಕಲ್ಲಪ್ಪ ಅಣ್ಣ ಇದ್ದದ.
ಅಣ್ಣ, ತೋಟದಲ್ಲಿ ಪ್ಲಾನ್ ಏನಾನ ಇತ್ತ ಅಣ್ಣ, ಈ ಥರ ಮಾಡಬೇಕು ಅಂತ?
ಆ
ತೋಟದಲ್ಲಿ ಮಾಡಿದ್ರಿಂದ?
ಮಾಡೋಣ ತೋಟದಲ್ಲಿ ನೆಕ್ಸ್ಟ್ ಪ್ಲಾನೇ ಐತೆ.
ಹ್ಞೂ
ನಮ್ಮ ಬಿಗ್ ಬಾಸ್ ಟೀಮ್ನೆಲ್ಲ ಕರೆದು ನಮ್ಮ ಅಕ್ಷಯ್ ಫುಡ್ ಫ್ಯಾಕ್ಟ್ರಿ ರಘು ಅಣ್ಣನೇ ಮಾಡೋದೆಲ್ಲ ಒಂದು ಕುಕ್ಕು.
ಹ್ಞೂ ಓಕೆ ಅಣ್ಣ. ನಮ್ಮ ತರ್ಟೀನ್ ಮಿನಿಯಲ್ಲಿ ಇನ್ನೂ ಸೂಪರ್ ಆಗಿದೆ.
ಏ ರೋಹನ್, ಆ ಇದು ಅಗ್ಗಿ.
ನಾನೇ ಖಾರ ಅಲ್ಲ.
ರೈಸು.